ಸೊ ಯಾವುದೇ ಹಸುವಿನಲ್ಲಿ ಉಣ್ಣೆ ಜ್ವರಗಳು ಅಥವಾ ವೈರಲ್ ಫೀವರ್ಗಳು ಬಂದಾಗ ಸೊ ಇಲ್ಲಿ ಕೆಲವೊಂದು ಲಿಂಫ್ ನೋಡ್ಸ್ ಅಂತ ಇರುತ್ತೆ. ಸೊ ಈ ಲಿಂಫ್ ನೋಡ್ಸ್ಗಳು ಊತ ಬರುತ್ತೆ. ಸೊ ಇದು ರೈತರ ಕಣ್ಗೂ ಸಹ ಕಾಣುತ್ತೆ. ಸೊ ನಾವು ನೋಡ್ಬೋದು. ಸೊ ಇದು ಆರೋಗ್ಯವಾಗಿರ್ತಕ್ಕಂಥ ಹಸು ಇರೋದ್ರಿಂದ ಸೊ ಇಲ್ಲಿ ಯಾವುದೇ ರೀತಿ ಆ ರೀತಿ ನಾವು ಸ್ವೆಲ್ಲಿಂಗ್ಸ್ನ ನಾವು ಕಾಣ್ಲಿಕ್ಕಾಗೋದಿಲ್ಲ. ಸೊ ಮತ್ತೆ ಸೊ ನೀವು ನೋಡ್ಬೋದು, ನಾನು ಹೇಳಿದ್ನಲ್ಲ, ಸೊ ಹಸುವಿನ ಮೂತಿ ಯಾವಾಗ ಈ ರೀತಿ ಬೆವರ್ತಾ ಇರುತ್ತೆ, ಸೊ ನೋಡಿ ಈ ರೀತಿ ಬೆವರ್ತಾ ಇರುತ್ತೆ, ಇದು ಆರೋಗ್ಯವಾಗಿದೆ, ಈ ಹಸುವಿನಲ್ಲಿ ಯಾವುದೇ ಜ್ವರ ಇಲ್ಲ ಅಂತ ಅರ್ಥ. ಮೇವು ಚೆನ್ನಾಗಿ ತಿನ್ಕೊಳುತ್ತೆ, ನೀಟಾಗಿರುತ್ತೆ. ಸೊ ಅರ್ಥ ಆಗ್ತಿದೆಯಲ್ಲ? ಸೊ ಇದೇನಾದ್ರೂ ಒಣಗಿದೆ, ಡ್ರೈ ಆಗಿದೆ ಅಂತಂದ್ರೆ ಈ ಹಸುನಲ್ಲಿ ಜ್ವರ ಇದೆ ಅಂತ ಅರ್ಥ. ಸೊ ರೈತ ತಕ್ಷಣ ಎಚ್ಚೆತ್ಕೋಬೇಕು, ಹಸು ವೀಕ್ ಆಗಿರುತ್ತೆ ಅಂತ ಸಂದರ್ಭದಲ್ಲಿ. ಸೊ ಆಮೇಲೆ ಸೊ ನೀವು ನೋಡ್ಬೋದು ಹೊಟ್ಟೆ. ಸೊ ಹೊಟ್ಟೆ ಉಬ್ರ ಬಂತಂತಂದ್ರೆ ಇದು ಊತ ಬಂದ್ಬಿಡುತ್ತೆ, ಸಂಪೂರ್ಣವಾಗಿ ಈ ರೀತಿ ಊತ ಬಂದು ಹೊರಭಾಗಕ್ಕೆ ಬರುತ್ತೆ. ಆಮೇಲೆ ಹಸುವಿನಲ್ಲಿ ಚಯಾಪಚಯ ಕ್ರಿಯೆ ಹೇಗಿದೆ, ಸೊ ರುಮಿನೇಷನ್ ಹೇಗಿದೆ, ಡೈಜೆಷನ್ ಚೆನ್ನಾಗಿ ಆಗ್ತಾ ಇದೆಯಾ ಇಲ್ವಾ ಅಂತೇಳಿ ನಾವು ಈ ರೀತಿ ನೋಡಬಹುದು. ಓಕೆ, ಇದರಲ್ಲಿ ಡೈಜೆಷನ್ ತುಂಬಾ ಚೆನ್ನಾಗಿ ಆಗ್ತಾ ಇದೆ, ಡೈಜೆಷನ್ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ನಮ್ಗೆ ಇಲ್ಲಿ ಮೂಮೆಂಟ್ ಗೊತ್ತಾಗುತ್ತೆ. ಸೊ ಆ ಬೇಸಿಸ್ ಮೇಲೆ ನಾವು ಹೇಳ್ಬೋದು ಡೈಜೆಷನ್ ಚೆನ್ನಾಗಿದೆ ಅಂತ ಹೇಳಿ. ಆಮೇಲೆ ಸೊ ಕೆಚ್ಚಲಲ್ಲೂ ಅಷ್ಟೇನೆ. ಸೊ ಕೆಚ್ಚಲನ್ನ ನಾವು ಯಾವತ್ತೇ ಆಗಲಿ ಈ ರೀತಿ ಸೊ ಹಾಲು ಕರೆದಾದ್ಮೇಲೆ ಸೊ ಅದನ್ನ ಚೆನ್ನಾಗಿ ಮಸಾಜ್ ಮಾಡಬೇಕು, ಮುಟ್ಟಿ ಎಲ್ಲ ನೋಡ್ಬೇಕಾಗತ್ತೆ. ಸೊ ಕೆಚ್ಚಲಿಗೆ ಸರಿಯಾದ ಟಿಡ್ಡಿಪ್ ದ್ರಾವಣ ಅದ್ದಿದಾರ ಮಿಲ್ಕಿಂಗ್ ಆದ್ಮೇಲೆ, ಸೊ ಅದ್ದಿದ್ರೆ ಈ ರೀತಿ ಸೊ ಬಣ್ಣ ಅದರಲ್ಲಿ ಅಂಟಿರುತ್ತೆ. ಸೊ ಇದು ಸೂಕ್ಷ್ಮಾಣುಜೀವಿಗಳು ಒಳಗಡೆ ಬಂದು ಯಾವುದೇ ಇನ್ಫೆಕ್ಷನ್ ಕ್ರಿಯೇಟ್ ಮಾಡದ ರೀತಿ ತಡೆಗಟ್ಟುತ್ತೆ. ಸೊ ನೀವು ನೋಡ್ಬೋದು ಯಾವುದೇ ಸೂಕ್ಷ್ಮಾಣುಜೀವಿಗಳು ಒಳಗಡೆ ಹೋಗ್ದಲೇ ರೀತಿ ಇದು ಪೇಂಟಿಂಗ್ ತರ ಆಗಿದೆ. ಸೊ ಇಲ್ಲಿ ಇದು ಆಂಟಿಸೆಪ್ಟಿಕ್ ದ್ರಾವಣ ಆಗಿರೋದ್ರಿಂದ ಇದು ಬ್ಯಾಕ್ಟೀರಿಯಾಗಳ ವಿರುದ್ಧ, ಸೂಕ್ಷ್ಮಾಣುಜೀವಿಗಳ ವಿರುದ್ಧ ಹೋರಾಡುತ್ತೆ. ಆಮೇಲೆ ಗೊರ್ಸಲ್ಲಿ ಏನಾದರೂ ಸಮಸ್ಯೆಗಳಿದೆಯಾ? ಸೊ ಈ ರೀತಿ ನೀವು ಗೊರ್ಸಲ್ಲಿ ಏನಾದರೂ ಸಮಸ್ಯೆ ಇದ್ರೂ ಸಹ ಸೊ ನೀವು ಎತ್ತಲ್ಲಿ ಸೊ ಬರಲಿ. ಸೊ ಮಿದ್ಗಾಲಿಗೆ ಬೀಳೋದು ಅಂತ ಹೇಳ್ತೀವಿ. ಸೊ ಮಿದ್ಗಾಲು ಈ ರೀತಿ ಸಮಸ್ಯೆಗಳಿದ್ರೆ, ಸೊ ಕಲ್ಲೇನಾದರೂ ಹೊಕ್ಕಿದ್ರೆ ಸೊ ನಾವು ಗೊರ್ಸನ್ನ ಎತ್ತು ಸಹ ಪರೀಕ್ಷೆ ಮಾಡ್ಕೊಳ್ಬಹುದು.
ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಇಂತಹ ಉಪಯುಕ್ತ ಮಾಹಿತಿಯ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ಗೆ ಬರಬೇಕೆಂದರೆ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.